ಶುದ್ಧಾನಂದೋರು ಸಂವಿದ್ಯುತಿ ಬಲಬಹುಳೌದಾರ್ಯ ವೀರ್ಯಾದಿದೇಹಂ ಚಿಂತಾಸಂತಾಪಲೇಪೋದ್ಭವಮೃತಿಮುಖರಾಶೇಷ ದೋಷಾತಿದೂರಂ ಸದ್ಭಿರ್ವೈರಾಗ್ಯಭಕ್ತಿಶ್ರುತಿಮತಿನಿಯತಧ್ಯಾನಜಜ್ಞಾನಯೋಗಾತ್ ಗಮ್ಯಂ ವಂದೇ ಮುಕುಂದಾಭಿಧಂ ಅಮಲಮಲಂ ಬ್ರಹ್ಮ ವೇದಾಂತವೇದ್ಯಂ. ರಂಗೋತ್ತುಂಗತರಂಗಮಂಗಳಕರ ಶ್ರೀತುಂಗಭದ್ರಾತಟ ಪ್ರತ್ಯಸ್ಥದ್ವಿಜಪುಂಗವಾಲಯಲಸನ್ಮಂತ್ರಾಲಯಾಖ್ಯೇ ಪುರೇ ನವ್ಯೇಂದ್ರೋಪಲನೀಲಭವ್ಯಕರ ಸದ್ಬೃಂದಾವನಾಂತರ್ಗತಃ ಶ್ರೀಮತ್ಸದ್ಗುರು ರಾಘವೇಂದ್ರಯತಿರಾಟ್ ಕುರ್ಯಾಧ್ರುವಂ ಮಂಗಳಂ. ಶ್ರೀನೃಸಿಂಹಪದಾಸಕ್ತಮಾನಸಂ ದ್ವಿಜಪುಂಗವಂ ಶ್ರೀಮದ್ಭಾಗವತಾಸಕ್ತಂ ತಾತಪಾದಂ ತಮಾಶ್ರಯೇ. ಓಂ ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚ ಅರ್ಥೇಷ್ವು ವಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಃ ಧಾಮ್ನಾ ಸ್ವೇನ ಸದಾ ನಿರಸ್ತಗುಹಕಂ ಸತ್ಯಂ ಪರಂ ಧೀಮಹಿ. ಸ್ವಸ್ತ್ಯಸ್ತು ಸತಾಂ. ಜ್ಞಾನಾರ್ಥವಾಗಿ ಬ್ರಹ್ಮರುದ್ರಾದಿ ದೇವತೆಗಳಿಂದ ಪ್ರಾರ್ಥಿತರಾದ ಶ್ರೀ ನಾರಾಯಣ ದೇವರು ಯಮುನಾದ್ವೀಪದಲ್ಲಿ ಪರಾಶರ ಮಹರ್ಷಿಗಳ ದಿಸೆಯಿಂದ ಶ್ರೀ ಸತ್ಯವತೀ ದೇವಿಯರಲ್ಲಿ ಅವತಾರ ಮಾಡಿ ವೇದಗಳನ್ನು ವಿಭಾಗ ಮಾಡಿ ವೇದಾರ್ಥ ನಿರ್ಣಾಯಕಗಳಾದ ಐನೂರ ಅರವತ್ನಾಲ್ಕು ಬ್ರಹ್ಮಸೂತ್ರಗಳನ್ನು ನಿರ್ಮಿಸಿದ ಮೇಲೆ ಶ್ರೀಮನ್ ಮಹಾಭಾರತ ಹದಿನೇಳು ಪುರಾಣಗಳನ್ನು ಮಾಡಿ ಮಂಗಳಾಚರಣ ಪುರಸ್ಸರ ಶ್ರೀಮದ್ ಭಾಗವತವನ್ನು ಪ್ರಾರಂಭ ಮಾಡುತ್ತಾ ಇದ್ದಾರೆ. ಮಂಗಳಾಚರಣದಲ್ಲಿ ಉಪಕ್ರಮಾದಿ ತಾತ್ಪರ್ಯ ಯುಕ್ತಿಭೇದ ಸರ್ವಶ್ರುತಿ ಸ್ಮೃತಿ ತಾತ್ಪರ್ಯ ಪರ್ಯಾಲೋಚನೆಯ ಜಗತ್ಸೃಷ್ಟ್ಯಾದಿ ಕರ್ತೃತ್ವಾತ್ ಸರ್ವಜ್ಞತ್ವಾತ್ ಅನನ್ಯಾಧಿಪತಿತ್ವಾತ್ ಚತುರ್ಮುಖ ಜ್ಞಾನೋಪದೇಷ್ಟೃತ್ವಾತ್ ಸ್ವಾನುಗ್ರಹ ಮಂತ್ರೇಣ ದುರ್ಜ್ಞೇಯತ್ವಾತ್ ಸ್ವಪ್ರಯೋಜನ ಅನುದ್ದೇಶೇನ ಕೇವಲ ಲೀಲೆಯೇವ ಜಗತ್ಸರ್ಜನಾದಿ ಪ್ರವೃತ್ತಿಮತ್ವಾತ್ ಸ್ವತಃ ನಿತ್ಯ ನಿರಸ್ತೇಂದ್ರಜಾಲತ್ವೇನ ಸತ್ಯಮಹಿಮತ್ವಾತ್ ನಿರ್ದುಃಖ ನಿತ್ಯ ನಿರ್ದಿಶಯಾನಂದಾದ್ಯನುಭವರೂಪತ್ವಾಚ್ಚ ಸರ್ವಗುಣಪೂರ್ಣ ವಿಷ್ಣು ಸರ್ವೈರ್ಧ್ಯೇಯ ಎಂಬುದಾಗಿ ಸಕಲ ಜೀವರಾಶಿಗಳಿಗೆ ನಿಯಾಮಕನಾದ ಪರಮಾತ್ಮ ಧ್ಯಾನಗೋಚರ ಎಂಬುದಾಗಿ ಗಾಯತ್ರಿ ಅರ್ಥವನ್ನು ಇಟ್ಟವರಾಗಿ ಶ್ರೀಮದ್ ಭಾಗವತವನ್ನು ಮಂಗಳವನ್ನು ಮಾಡಿ ದ್ವಿತೀಯ ಶ್ಲೋಕದಿಂದ ಅಧಿಕಾರಿ ವಿಷಯ ಫಲಗಳನ್ನು ಸ್ಪಷ್ಟವಾಗಿ ತಿಳಿಸಿದವರಾಗಿ ತೃತೀಯ ಶ್ಲೋಕದಿಂದ ಪ್ರಶಂಸಾವಿಧಿಯನ್ನು ಮಾಡಿ ಎಲ್ಲಿ ಶ್ರೀಮದ್ ಭಾಗವತ ನಡೆಯಿತು, ಯಾರು ಯಾರಿಗೆ ಉಪದೇಶ ಮಾಡಿದ್ದು ಎಂಬುದನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗ ನೈಮಿಷೇ ನಿಮಿಷ ಕ್ಷೇತ್ರೇ ಋಷಯಶೌನಕಾದಯ ಸತ್ರಂ ಸ್ವರ್ಗಾಯ ಲೋಕಾಯ ಸಹಸ್ರಸಮಮಾಸತಃ ತ ಏಕದಾ ತು ಮುನಯಃ ಪ್ರಾತರ್ಹುತಹುತಾಶನಾಃ ಸತ್ಕೃತಂ ಸೂತಮಾಸೀನಂ ಪಪ್ರಚ್ಛುರಿದ ಮಹಾದೃತಾಃ. ನೈಮಿಷಾರಣ್ಯದಲ್ಲಿ ಹತ್ತು ಸಹಸ್ರ ಮಂದಿ ಶೌನಕಾದಿ ಬ್ರಾಹ್ಮಣರು ಪರಮಮಂಗಳಕರವಾಗಿರತಕ್ಕ ಶ್ರೀಮದ್ ಭಾಗವತಾದಿ ಸಚ್ಛಾಸ್ತ್ರಗಳನ್ನು ಶ್ರವಣ ಮಾಡುವುದಕ್ಕಾಗಿ ಒಂದು ಸಹಸ್ರ ವರ್ಷಗಳ ಕಾಲ ಜ್ಞಾನಸತ್ರಕ್ಕಾಗಿ ಸಂಕಲ್ಪವನ್ನು ಮಾಡಿದ್ದಾರೆ. ಅಲ್ಲಿ ನರಸಿಂಹದೇವರನ್ನು ಸ್ಥಾಪನೆ ಮಾಡಿದರು. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಷು ಚಾತ್ಮನಃ ಅದೃಶ್ಯತಾತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ಮೃಗಂ ಮಾನುಷಂ. ಇಂಥ ನಮ್ಮ ಸ್ವಾಮಿ ಶ್ರೀ ನರಸಿಂಹದೇವರು ಅಲ್ಲಿ ಸನ್ನಿಹಿತರಾಗಿರುವಾಗ ಆ ಮಹಾಪ್ರಭುವಿನ ಅನುಗ್ರಹ ವಿಶೇಷದಿಂದ ಸಂಕಲ್ಪವನ್ನು ಮಾಡಿ ಪ್ರಾತಃ ಕಾಲ ಸೂರ್ಯಮಂಡಲ ಮಧ್ಯವರ್ತಿಯಾದ ಪರಮಾತ್ಮನನ್ನ ಧ್ಯೇಯಸ್ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟೀಹಾರಿ ಹಿರಣ್ಮಯವಪುಃ ಧೃತಶಂಖಚಕ್ರ ಪ್ರೋದ್ಯದಾದಿತ್ಯವರ್ಣಾಭ ಸೂರ್ಯಮಂಡಲ ಮಧ್ಯಗಃ ಚಕ್ರಶಂಖಧರಃ ಅಂಕಸ್ಥದೋರ್ದ್ವಯೋ ಧ್ಯೇಯ ಏವ ಚ. ಈ ಒಂದು ಕ್ರಮದಿಂದ ಸೂರ್ಯಮಂಡಲ ಮಧ್ಯವರ್ತಿ ಪರಮಾತ್ಮ ಧ್ಯಾನಗೋಚರನಾಗಿದ್ದಾರೆ ಋಷಿಗಳಿಗೆ. ಅನಂತರ ಪ್ರಾತರ್ಹುತ ಹುತಾಶನಾಹ ಮಯಿ ಮೇಧಾಂ ಮಯಿ ಪ್ರಜಾಂ ಮಯಿ ಅಗ್ನಿಸ್ತೇಜೋ ದಧಾತು ಮಯಿ ಮೇಧಾಂ ಮಯಿ ಪ್ರಜಾಂ ಮಯೀಂದ್ರ ಇಂದ್ರಿಯಂ ದಧಾತು ಮಯಿ ಮೇಧಾಂ ಮಯಿ ಪ್ರಜಾಂ ಮಯಿ ಸೂರ್ಯೋ ಭ್ರಾಜೋ ದಧಾತು ಎಂಬುದಾಗಿ ಅಗ್ನ್ಯಂತರ್ಯಾಮಿಯಾದ ಪರಮಾತ್ಮನನ್ನ ಪೂಜೆ ಮಾಡಿದವರಾಗಿ ಎಲ್ಲರೂ ಸಿದ್ಧರಾಗಿದ್ದಾರೆ. ಸೂತಾಚಾರ್ಯರವರು ಆ ಸಂದರ್ಭದಲ್ಲಿ ಶ್ರೀ ಶುಕಾಚಾರ್ಯರವರ ಉಪದೇಶವನ್ನು ಶ್ರವಣ ಮಾಡಿ ದಯಮಾಡಿಸಿದ್ದಾರೆ. ದಿವ್ಯವಾದ ಪೀಠವನ್ನು ಕೊಟ್ಟು ಕೂಡಿಸಿದರು. ಸತ್ಕೃತರಾಗಿರತಕ್ಕ ಸೂತಾಚಾರ್ಯರನ್ನು ಕೇಳುತ್ತಾರೆ ಋಷಿಗಳೆಲ್ಲರೂ. ಋಷಯ ಊಚುಹು ತ್ವಯಾ ಖಲು ಪುರಾಣಾನಿ ಸೇತಿಹಾಸಾನಿ ಚ ನಖಃ ಆಖ್ಯಾತಾನ್ಯಪ್ಯಧೀತಾನಿ ಧರ್ಮಶಾಸ್ತ್ರಾಣಿ ತಾನ್ಯುತಃ. ಯಾನಿ ವೇದ ವಿದಾಂ ಶ್ರೇಷ್ಠಃ ಭಗವಾನ್ ಬಾದರಾಯಣಃ ಅನ್ಯೇ ಚ ಮುನಯಃ ಸೂತ ಪರಾಪರ ವಿದುಃ ವಿದುಃ ವೇತ್ತತ್ವಂ ಸೌಮ್ಯ ತತ್ಸರ್ವಂ ತತ್ವತಸ್ತದನುಗ್ರಹಾತ್ ಬ್ರೂಯುಃ ಸ್ನಿಗ್ಧಸ್ಯ ಶಿಷ್ಯಸ್ಯ ಗುರವೋ ಗುಹ್ಯಮಪ್ಯುತಾಃ ತತ್ರ ತತ್ರಾಂಜಸಾಯುಷ್ಮನ್ ಭವತಾ ಯದ್ವಿನಿಶ್ಚಿತಂ ಪುಂಸಾಂ ಏಕಾಂತತಃ ಶ್ರೇಯಃ ತನ್ನಶಂಸಿತುಮರ್ಹಸಿ.
ಪ್ರಪಂಚದಲ್ಲಿ ಸಜ್ಜನರನ್ನು ಉದ್ಧಾರ ಮಾಡದಕ್ಕ ಶ್ರೇಯಸ್ಸಾಧನಭೂತವಾದ ವಿಷಯವನ್ನು ತಾವು ಹೇಳಬೇಕು ಎಂಬುದಾಗಿ ಪ್ರಾರ್ಥಿಸಿದಾಗ ಕೃಷ್ಣಾವತಾರ ವಿಷಯವಾಗಿ ಪ್ರಶ್ನೆ ಮಾಡಿದ್ದಾರೆ. ಗುರುದೇವತಾ ವಂದನವನ್ನು ಮಾಡಿ ಶ್ರೀ ಸೂತಾಚಾರ್ಯರು ಆ ಪ್ರಶ್ನೆಗೆ ಉತ್ತರವನ್ನು ಹೇಳುತ್ತಾರೆ. ಯಂ ಪ್ರವ್ರಜಂತಮನುಪೇತಮಪೇತ ಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತ ಹೃದಯಂ ಮುನಿಮಾನತೋಸ್ಮಿ. ಯಸ್ವಾನುಭಾವಮಖಿಲಶ್ರುತಿಸಾರಮೇಕಂ ಅಧ್ಯಾತ್ಮದೀಪಂ ಅತಿಥಿತೀರ್ಷತಾಂ ತಮೋಂಧಂ ಸಂಸಾರಿಣಾಂ ಕರುಣಯಾ ಪುರಾಣಗುಹ್ಯಂ ತಂ ವ್ಯಾಸಸೂರುಮುಪಯಾಮಿ ಗುರುಂ ಮುನೀನಾಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಪರಮಮಂಗಳಕರವಾದ ನಮನಾದಿಗಳು ಸಜ್ಜನರಿಗೆ ಮಾಡುವುದರಿಂದ ಕ್ಷೇಮವಾಗುತ್ತದೆ. ಪರಮಾತ್ಮನಿಗೆ, ಅಮ್ಮನವರಿಗೆ, ಬ್ರಹ್ಮವಾಯುಗಳಿಗೆ, ಗರುಡಶೇಷ ರುದ್ರಾದಿಗಳಿಗೆ ನಮಸ್ಕಾರ ಮಾಡಿ, ಬಾದರಾಯಣ ದೇವರು ಗ್ರಂಥಕರ್ತೃಗಳಾಗಿದ್ದಾರೆ, ಅವರಿಗೂ ನಮಸ್ಕಾರವನ್ನು ಮಾಡಿ ನಾವು ಪ್ರಾರಂಭ ಮಾಡುತ್ತೀವಿ ಅಂತ ಪ್ರತಿಜ್ಞಾ ಮಾಡುತ್ತಾರೆ. ನಮ್ಮ ಗುರುಗಳು ಎಂಥವರು ಅಂದರೆ ಬಾಹ್ಯ ಗುರುಗಳು, ಆಂತರ ಗುರುಗಳು ಆಗಿದ್ದಾರಪ್ಪ. ಶುಕಾಚಾರ್ಯರವರು ಉಪನಯನವನ್ನು ಹೊಂದಿ ಸನ್ಯಾಸವನ್ನು ಸ್ವೀಕರಿಸಬೇಕು ಅಂತ ಹೊರಟಾಗ ಅವರ ತಂದೆಗಳಾದ ಶ್ರೀ ಬಾದರಾಯಣ ದೇವರು ಮಕ್ಕಳನ್ನ ಬಿಟ್ಟು ಇರದೇ ಇರತಕ್ಕ ತಾಯಿ ತಂದೆಗಳಂತೆ ಅಕಾತರಹ ಕಾತರವತ್ ಅದರ್ಶಯತ್ ಅಂದರು ಶ್ರೀಮದಾಚಾರ್ಯರು. ಕೇವಲ ಪುತ್ರ ವ್ಯಾಮೋಹವನ್ನು ತೋರಿಸಿದಂತೆ ವಿಡಂಬನ ಮಾಡಿ ಪುತ್ರ ಅಂತ ಕರೆದಾಗ ಸಮೀಪದಲ್ಲಿದ್ದ ವೃಕ್ಷಗಳಿಂದೆಲ್ಲ ಓ ಅಂತ ಪ್ರತಿಧ್ವನಿ ಬಂದಿದೆ. ಮನೋನಿಯಾಮಕ ಗುರುಗಳಾದ ಪ್ರಯುಕ್ತವಾಗಿ ಸರ್ವತ್ರ ಇರತಕ್ಕವರು ಎಂಬುದಾಗಿ ಹೇಳಿ ಸಂಸಾರಿಗಳನ್ನು ಉದ್ಧಾರ ಮಾಡುವುದಕ್ಕಾಗಿ ಶ್ರೀಮದ್ಭಾಗವತವನ್ನ ಉಪದೇಶ ಮಾಡಿದ ಮಹಾನುಭಾವರಿಗೆ ನಮಸ್ಕಾರ ಅಂತ ಎರಡನೇ ವಿಷಯದಲ್ಲಿ ನಮಸ್ಕಾರ ಮಾಡಿದವರಾಗಿ ಆ ಋಷಿಗಳ ಪ್ರಶ್ನೆಯನ್ನು ಶ್ಲಾಘನೆ ಮಾಡುತ್ತಾರೆ ಮಹನೀಯರು. ಋಷಯ ಮುನಯ ಸಾಧು ಪೃಷ್ಟೋಹಂ ಭವದ್ಭಿರ್ಲೋಕಮಂಗಳಂ ಯತ್ಕೃತಃ ಕೃಷ್ಣ ಸಂಪ್ರಶ್ನಃ ಏನಾತ್ಮಾಶು ಪ್ರಸೀದತಿ. ಪರಮಾತ್ಮನು ಪ್ರಸನ್ನನಾಗುವುದಕ್ಕೆ ಕಾರಣವಾದ ಒಳ್ಳೆ ಪ್ರಶ್ನೆಯನ್ನು ಮಾಡಿದ್ದೀರಪ್ಪ ನೀವೆಲ್ಲ. ಪರಮಾತ್ಮನ ಅನುಗ್ರಹಕ್ಕೆ ಕಾರಣವಾಗುತ್ತದೆ. ವಾಸುದೇವನಲ್ಲಿ ಭಕ್ತಿಯನ್ನು ಮಾಡಿದರೇನೆ ಸರ್ವವೂ ಸಾರ್ಥಕವಾಗತಕ್ಕಂತಹದ್ದು. ಆದರೆ ಶುಶ್ರೂಷೋ ಶ್ರದ್ಧಾನಸ್ಯ ವಾಸುದೇವ ಕಥಾರತಿ ಸ್ಯಾನ್ಮಹತ್ಸೇವಯಾ ವಿಪ್ರಾಹ ಪುಣ್ಯತೀರ್ಥ ನಿಷೇವಣಹತ್.
ಶೃಣ್ವತಾಂ ಸ್ವಕಥಾಂ ಕೃಷ್ಣಃ ಪುಣ್ಯಶ್ರವಣಕೀರ್ತನಃ ಹೃದ್ಯಂತಸ್ಥೋ ಹ್ಯಭದ್ರಾಣಿ ವಿತನೋತಿ ಸುಹೃತ್ಸತಾಂ. ಉತ್ತಮಾಧಿಕಾರಿಗಳಿಗೆ ಯೋಗ್ಯರ ಸಹವಾಸವನ್ನು ದೇವರು ಮಾಡಿಸಿಕೊಟ್ಟರೆ ಅವರು ಯಾವ ರೀತಿಯಾಗಿ ಧನ್ಯರಾಗುತ್ತಾರೆ ಎಂಬುದಕ್ಕೆ ದೃಷ್ಟಾಂತವೇ ನಾರದೋಪಾಖ್ಯಾನ ಅನ್ನೋದು ಶ್ರೀಮದ್ ಭಾಗವತ ಪ್ರಥಮ ಸ್ಕಂಧದಲ್ಲಿ ಸ್ಪಷ್ಟವಾಗಿದೆ. ನಾರದರು ದೊಡ್ಡವರ ಉಪದೇಶದಿಂದ ದಿವ್ಯವಾದ ಬ್ರಹ್ಮಪುತ್ರತ್ವವನ್ನೇ ಹೊಂದಿ ನಮ್ಮ ದೇವರ ಗುಣಗಳನ್ನು ಗಾನ ಮಾಡುತ್ತಾ ಸಂಚಾರ ಮಾಡುತ್ತಾ ಇದ್ದಾರೆ. ಈ ವಿಷಯವನ್ನ ಬಾದರಾಯಣ ದೇವರಲ್ಲಿ ನಾರದರು ತಿಳಿಸಿದ್ದಾರೆ. ನಾಮಾನ್ಯನಂತಸ್ಯ ಗತತ್ರ ಪಠನ್ ಗುಹ್ಯಾನಿ ಭದ್ರಾಣಿ ಕೃತಾನಿ ಚ ಸ್ಮರನ್ ಗಾಂ ಪರ್ಯಟನ್ ತುಷ್ಟಮನಾಃ ಗತಸ್ಪೃಹಃ ಕಾಲಂ ಪ್ರತೀಕ್ಷನ್ ಅಪಟೋ ವಿಮತ್ಸರಃ. ಈ ಸೌಭಾಗ್ಯ ಬರಬೇಕಾದರೆ ದೊಡ್ಡವರ ಸೇವಾರಿಂದ ಅನ್ನುತ್ತಾರೆ. ಆದ್ದರಿಂದ ಶ್ರೀಮದ್ ಭಾಗವತ ಶಾಸ್ತ್ರವನ್ನ ನಿಮಗೆ ಉಪದೇಶ ಮಾಡುತ್ತೀವಿ ಸೂತಾಚಾರ್ಯರನ್ನುತ್ತಾ ಇದ್ದಾರೆ. ಅನೇಕ ಅವತಾರಗಳನ್ನು ಮಾಡಿ ಪರಮಾತ್ಮ ಪುರುಷನಾಮಕನಾದವನು ಮೂಲರೂಪಿ ಸಜ್ಜನರನ್ನು ರಕ್ಷಣೆ ಮಾಡಿದ್ದಾನಪ್ಪ. ಈಗ ನಿಮ್ಮ ಪ್ರಶ್ನಾನುಸಾರ ಕಲಿಸಮುದ್ರವನ್ನು ದಾಟಬೇಕಾದರೆ ಸುಲಭವಾದ ಮಾರ್ಗ ಯಾವುದು ಅಂದರೆ ಇದಂ ಭಾಗವತಂ ನಾಮ ಪುರಾಣಂ ಬ್ರಹ್ಮ ಸಂಹಿತಂ ಉತ್ತಮ ಶ್ಲೋಕಚರಿತಂ ಚಕಾರ ಭಗವಾನ್ ಋಷಿ ನಿಶ್ರೇಯಸಾಯ ಲೋಕಸ್ಯ ಧನ್ಯಂ ಸ್ವಸ್ತ್ಯಯನಂ ಮಹತ್ ತದಿದಂ ಗ್ರಾಹಯಾಮಾಸ ಸುತಮಾತ್ಮವತಃ ವರಂ ಸರ್ವವೇದೇತಿಹಾಸಾನಾಂ ಸಾರಂ ಸಾರಂ ಸಮುದ್ಧೃತಂ ಸತು ಸಂಶ್ರಾವಯಾಮಾಸ ಮಹಾರಾಜಂ ಪರೀಕ್ಷಿತಂ ಪ್ರಾಯೋಪವಿಷ್ಟಂ ಗಂಗಾಯಾಂ ಪರೀತಂ ಪರಮರ್ಷಿಭಿಃ ತಸ್ಯ ಕೀರ್ತಯತೋ ವಿಪ್ರಾಃ ರಾಜರ್ಷೇರ್ಭೂರಿ ತೇಜಸಃ ಅಹಂಚಾಧ್ಯಗಮಂ ತತ್ರ ನಿವಿಷ್ಟಸ್ತದನುಗ್ರಹಾತ್ ಸೋಹಂ ಶ್ರಾವಯಿಷ್ಯಾಮಿ ಯಥಾಧೀತಂ ಯಥಾಮತಿ. ಕೃಷ್ಣೇ ಸ್ವಧಾಮೋಪಗತೆ ಧರ್ಮಜ್ಞಾನಾದಿಭಿಃ ಸಹ ಕಲೌ ನಷ್ಟದೃಶಾಂ ಪುಂಸಾಂ ಪುರಾಣಾರ್ಕೋ ಅಮನೋದಿತಃ.